ಹಲೋ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ maharaja trophy final ಮ್ಯಾಚ್ನಲ್ಲಿ ಮೈಸೂರು ವಾರಿಯರ್ಸ್ ಅವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಈ ಸರಿ ಮೈಸೂರು ವಾರಿಯರ್ಸ್ ಅವರು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ, ಮೈಸೂರು ವಾರಿಯರ್ಸ್ ಅವರು ಫಸ್ಟು ಬ್ಯಾಟಿಂಗ್ ತಗೊಂಡು ಇನ್ನೂರ ಏಳು ರನ್ಗೆ ನಾಲ್ಕು ವಿಕೆಟ್ ಕಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮೈಸೂರು ವಾರಿಯರ್ಸ್ ಕಡೆ ಬ್ಯಾಟ್ಸ್ಮನ್ಗಳು ಯಾರ್ಯಾರೆಲ್ಲ ಚೆನ್ನಾಗಿ ಆಡಿದ್ರು ಅಂದರೆ, ಕರುಣ್ ನಾಯರ್ ಅವರು ಈ ಟೂರ್ನಮೆಂಟ್ ಟಾಪ್ ರನ್ ಗೆಟರ್ ಅಂತಲೇ ಹೇಳ್ಬೋದು. ಮತ್ತು ಇವ್ರ ಜೊತೆ ಕಾರ್ತಿಕ್ ಕುಮಾರನ್ ಅವರು ಈ ಮ್ಯಾಚ್ನಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಸೆವೆಂಟಿ ಪ್ಲಸ್ ರನ್ ಹೊಡೆದಿದ್ದಾರೆ. ಮತ್ತು ಇವ್ರ ಜೊತೆ ಕೈ ಜೋಡಿಸೋಂಥ ಮನೋಜ್ ಭಾಂಡಗೆ ಅವರು ಕೂಡ ಉತ್ತಮವಾದಂಥ ಒಳ್ಳೆ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ. ಮತ್ತು ಅವರು ಕೂಡ ನಲವತ್ನಾಲ್ಕು ರನ್ ಹೊಡೆದು ಮುನ್ನೂರು ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಸಿಕ್ಸರ್ಗಳನ್ನ ಕೂಡ ಚೆನ್ನಾಗಿ ಹೊಡೆದಿದ್ದಾರೆ. ಮತ್ತು ಬೆಂಗಳೂರು ಕಡೆ ಬೌಲರ್ಸ್ಗಳಿಗೆ ಯಾವ ಬೌಲರ್ಸ್ಗಳು ಕೂಡ ಎಕನಾಮಿಕಲ್ ಆಗಿ ಇರಲಿಲ್ಲ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಎಕ್ಸ್ಪೆನ್ಸಿವ್ ಆಗಿ ಮುಂದುವರೆದರು. ಮತ್ತು ಇನ್ನು ಬೆಂಗಳೂರು ಕಡೆ ನೋಡಿದರೆ ಬ್ಯಾಟ್ಸ್ಮನ್ಗಳ ಕಡೆ ನೆಕ್ಸ್ಟ್ ನೆಕ್ಸ್ಟು ಬೆಂಗಳೂರವ್ರ ಕಡೆ ನೋಡಿದ್ರೆ ಎಲ್ಲರೂ ಚೇತನ್ ಅವರು ಒಬ್ಬರನ್ನು ಬಿಟ್ಟರೆ ಇನ್ಯಾರು ಆಟಗಾರರು ಕೂಡ ಅವರಿಗೆ ಸಾಥ್ ಕೊಡಲಿಲ್ಲ ಅಂತ ಹೇಳ್ಬೋದು. ಮತ್ತು ಕಂಟಿನ್ಯೂಸ್ ಆಗಿ ವಿಕೆಟ್ ಕೂಡ ಕಳ್ಕೊಳ್ತಾ ಬಂದರು. ಮತ್ತು ಇದರಿಂದನೇ ಅವರು ಸೋಲೋದಕ್ಕೆ ಪ್ರಮುಖ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಬೌಲಿಂಗಲ್ಲಿ ಕೂಡ ಅವರು ಚೆನ್ನಾಗಿ ಮಾಡಲಿಲ್ಲ. ಮತ್ತು ಬ್ಯಾಟಿಂಗಲ್ಲಿ ಕೂಡ ಚೇತನ್ ಅವರು ಒಬ್ಬರನ್ನು ಬಿಟ್ಟರೆ ಇನ್ಯಾರು ಕೂಡ ಕೈ ಹಿಡಿಲಿಲ್ಲ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ಬಂದಂಥ ಯಾವ ಮಯಾಂಕ್ ಅಗರ್ವಾಲ್ ಕೂಡ ಬೇಗ ಔಟ್ ಹೋಗ್ತಾರೆ. ಅದರಿಂದ ಬೆಂಗಳೂರವರು ಸೋಲೋದಕ್ಕೆ ಪ್ರಮುಖ ಕಾರಣ ಆಗ್ತವೆ ಅಂತ ಹೇಳ್ಬೋದು. ಇನ್ನು ಬೌಲಿಂಗಲ್ಲಿ ನೋಡೋದಾದರೆ ವಿದ್ಯಾಧರ್ ಪಾಟೀಲ್ ಅವರು ಮೂರು ವಿಕೆಟ್ನ ಪಡ್ಕೊಂಡು ಮತ್ತು ಎಕನಾಮಿಕಲ್ ಆಗಿ ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇವರು ಕೂಡ ಬೆಂಗಳೂರು ಬ ಬ್ಲಾಸ್ಟರ್ಸ್ನ ಎಲ್ಲ ವಿಕೆಟ್ನ ಪಡ್ಕೊಳ್ತಾರೆ ಸಾಧ್ಯ ಆಗುತ್ತೆ. ಮತ್ತು ಎಕನಾಮಿಕಲ್ ಆಗಿ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಈ ವರ್ಷದ ಮೈಸೂರು ವಾರಿಯರ್ಸ್ ಅವರು ವಿನ್ ಕೂಡ ಆಗಿರೋದ್ರಿಂದ ಅವರು ಕೂಡ ಅಭಿನಂದಿಸುತ್ತಾ ಸಲ್ಲಿಸ್ತಾ ಇನ್ನು ವಿಡಿಯೋ ಟಾಪಿಕ್ನ ಮುಂದೆ ವಿಡಿಯೋ ನೋಡೋದಕ್ಕಾಗಿ thanks for watching.